ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ. ಕಾಮಾಲೆ ರೋಗದ ಮುಖ್ಯ ಲಕ್ಷಣ ಅಂದರೆ ಎಲ್ಲನೂ ಹಳದಿಯಾಗಿ ಕಾಣಿಸೋದು. ಇದು ನಿಜವಾದ ವಿಷಯ. ಆದರೆ ಈ ಗಾದೆ ಅರ್ಥ ಹೇಗೆ ಅಂದರೆ, ಕಾಮಾಲೆ ಕಾಯಿಲೆ ಬಂದವ್ರಿಗೆ ಎಲ್ಲನೂ ಹೇಗೆ ಹಳದಿಯಾಗಿ ಕಾಣುತ್ತೋ ಹಾಗೆ ಅನುಮಾನ ಬಂದವ್ರಿಗೆ ಎಲ್ಲನೂ ತಪ್ಪಾಗೇ ಕಾಣುತ್ತೆ. ಹಾಗೆಯೇ ವಿಶ್ವಾಸ ಇರುವಾಗ ಅವ್ರು ಹೇಳೋದೆಲ್ಲ ನಮ್ಮ ಒಳ್ಳೇದಕ್ಕೆ ಅಂತಲೇ ಅನಿಸುತ್ತೆ. ಒಮ್ಮೆ ಒಬ್ಬ ಮನುಷ್ಯನ ಮೇಲೆ ನಮಗೆ ವಿಶ್ವಾಸ ಕಳೆದು ಹೋದರೆ ಅವ್ನು ಮಾಡೋ ಎಲ್ಲ ಕೆಲಸನೂ ನಮಗೆ ತಪ್ಪಾಗೇ ಕಾಣುತ್ತೆ. ಅದು ಕೆಲವೊಮ್ಮೆ ತಪ್ಪು ಇರಬಹುದು, ಇಲ್ಲದೇನೂ ಇರಬಹುದು. ಆದ್ದರಿಂದ ಹೀಗೆ ಎಲ್ಲವನ್ನೂ ಒಂದೇ ತಕ್ಕಡಿಯಲ್ಲಿಟ್ಟು ತೂಗುವ ಬದಲು ಪರೀಕ್ಷಿಸಿ ವಿಮರ್ಶೆ ಮಾಡಿ ಆಮೇಲೆ ತೀರ್ಮಾನಕ್ಕೆ ಬರೋದು ಒಳ್ಳೆಯದು.